ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಆ ಮಂತ್ರಾಲಯಕ್ಕೆ ಹೋಗಿ ಬಂದಾದಮೇಲೆ ಜಾಸ್ತಿ ವ್ಲಾಗನ್ನೇ ಮಾಡೋದಕ್ಕಾಗಿರಲಿಲ್ಲ. ಸಿಕ್ಕಾಪಟ್ಟೆ ಒಂದು ಎರಡು ಮೂರು ದಿನ ಹೇಗಿತ್ತು ಅಂತಂದರೆ ನಿದ್ದೆ ಕಡಿಮೆ ಆಗಿ ಕೂತಿದ್ದ ಥರ ಎಲ್ಲ ನಿದ್ದೆ ಮಾಡೋ ಥರ ಆಗ್ಬಿಟ್ಟಿತ್ತು. ಕೆಲಸನೇ ಇತ್ತು, ಬ್ಯುಸಿ ಇದ್ದೆ, ಹಾಗೆ ಜೊತೆಗೆ ಅಷ್ಟು ಫ್ರೀ ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗಾಗಿ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ. ಒಂದು ಮೂರು ನಾಲ್ಕು ದಿನ ಆದಮೇಲೆ ಒಟ್ಟಿಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡು ಈ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಕೆಲವರು ಕೇಳಿದರು, ನೀವು ಬುಕ್ ಮಾಡ್ಕೊಂಡು ಹೋಗಿದ್ರಾ ಮಂತ್ರಾಲಯಕ್ಕೆ, ಟ್ರೈನಲ್ಲಿ ಹೋಗಿದ್ರಲ್ಲ, ಯಾವ ರೀತಿ ಹೋಗಿದ್ರಿ ಅಂತ. ಮುಂದೆ ಅದ್ರ ಬಗ್ಗೆ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಬೇಕಿತ್ತು. ಆ ನೀರು ಹಾಕ್ದೆ, ಎಷ್ಟು ಚೆಂದ ಹೂ ಬಿಡ್ತಾ ಇದೆ ನೋಡಿ. ನೀರು ಎರಡು ದಿನ ಹಾಕಿಲ್ಲ ಅಂತಂದರೆ ಪಾಟಲ್ಲಿ ಇದೆಯಲ್ಲ, ಹಾಗಾಗಿ ಗಿಡ ಎಲ್ಲ ಬತ್ತೋಗುತ್ತೆ. ಹದಿನೇಳು ಗುಲಾಬಿ ಹೂವು ಬಿಟ್ಟಿದೆ. ಇದೊಂದು ಗುಲಾಬಿ ಗಿಡ ಒಂದು ಸಲಕ್ಕೆ ಕಿತ್ಕೊಳ್ತಾ ಇದ್ದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದಿನ್ನೂ ಪಾಟಲ್ಲಿರೋದ್ರಕ್ಕಿಂತ ನೆಲದಲ್ಲಿರಬೇಕಿತ್ತು. ಅವತ್ತು ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಬಟ್ಟೆ ವಾಷಿಂಗ್ ಹಾಕೋದಿತ್ತು, ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಮನೆ ತೊಳೆಯೋದಿತ್ತು. ಹಾಗಾಗಿ ಬೇಗ ಆಗುತ್ತೆ ಅಂತ ಉಪ್ಪಿಟ್ಟು ಮಾಡಿದೆ. ಅದು ಕೇಸರಿ ರವಾದು ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರ್ತಾಯಿದೆ. ಫಸ್ಟು ನಾನು ಈ ರವೆ ತರಿಸಿರಲಿಲ್ಲ, ರೀಸೆಂಟಾಗಿ ತರಿಸಿದ್ದು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆವಾಗ ತಿಂಗ್ಳಿಗೆ ಒಂದು ದಿನ ಏನಾದರೂ ಉಪ್ಪಿಟ್ಟು ಮಾಡ್ತಾಯಿದ್ದೆ ಅಷ್ಟೇ. ಇವಾಗ ಒಂದು ಎರಡು ಮೂರು ದಿನನಾದ್ರೂ ಮಾಡ್ತೀನಿ ತಿಂಗ್ಳಿಗೆ ಉಪ್ಪಿಟ್ಟು. ಚೆನ್ನಾಗಿರುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಹಾಗೆ ಇದು ಮಾಮೂಲಿ ರವೆಗಿಂತ ಜಾಸ್ತಿ ನೀರು ಹಿಡಿಯುತ್ತೆ, ಇದು ಸ್ವಲ್ಪ ಜಾಸ್ತಿ ನೀರನ್ನು ಹಾಕಬೇಕು. ಹಾಗೆ ಉಪ್ಪಿಟ್ಟಂದರೆ ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ಚೆನ್ನಾಗಿರುತ್ತಲ್ವ, ಅದು ತಣ್ಣಗಾದ್ಮೇಲೆ ಆ ಟೇಸ್ಟೇ ಬರೋದಿಲ್ಲ. ಉಪ್ಪಿನಕಾಯಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಜೊತೆಗೆ ಸ್ವಲ್ಪ ಬಾಳೆಹಣ್ಣಿತ್ತು, ಜಾಸ್ತಿ ಹಣ್ಣಾಗ್ಬಿಟ್ಟಿತ್ತು, ಅದಿಟ್ಟರೆ ಹಾಗೇ ಹಾಗೇ ಇರುತ್ತೆ, ತಿನ್ನೋದೇ ಇಲ್ಲ, ಖಾಲಿ ಆಗಲ್ಲ ಅಂತ ಅಂದ್ಕೊಂಡು ಅದಕ್ಕೆ ರಸಾಯನ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ, ಹಸಿಕಾಯಿ ತುರಿ, ತುಪ್ಪ, ಬಾಳೆಹಣ್ಣು ಪೀಸ್ ಮಾಡಿ ಹಾಕಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿಟ್ಟರೆ ಬೇಗನೆ ಖಾಲಿ ಆಗುತ್ತೆ. ಹಾಗೆ ಮನೆ ಕ್ಲೀನ್ ಮಾಡೋದಿತ್ತು, ಮತ್ತು ಕ್ಲೀನ್ ಮಾಡೋದೇನು ವ್ಲಾಗಲ್ಲಿ ತೋರಿಸಿಲ್ಲ, ಯಾಕೆಂತಂದರೆ ತುಂಬ ಸಲ ಊರಿಗೆ ಹೋಗಿ ಬಂದಮೇಲೆ ಯಾವ ರೀತಿಯಾಗಿ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗಾಗಿ ಮತ್ತೇನು ವೀಡಿಯೋ ಮಾಡಲಿಲ್ಲ ಅದನ್ನು. ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಪೂಜೆ ಮಾಡೋದಿತ್ತು. ಪೂಜೆ ಎಲ್ಲ ಮಾಡಿ ಆಯಿತು. ನಿದ್ದೆ ಫುಲ್ ಕಡಿಮೆ ಆಗಿತ್ತು, ಹಾಗಾಗಿ ಅಂದ್ಕೊಂಡೆ ನಾನು ಫಸ್ಟು ಇಲ್ಲಿ ನಿದ್ದೆ ಮಾಡಿಬಿಡೋಣ, ಟಯರ್ಡ್ ಅನ್ನಿಸ್ತಾ ಇದೆ, ಫಸ್ಟ್ ರೆಸ್ಟ್ ಮಾಡೋಣ ಅಂತ. ಮನೇಲೆಲ್ಲ ಕೆಲಸ ಬಿಟ್ಕೊಂಡು ಹಾಗೇ ರೆಸ್ಟ್ ಮಾಡೋದಕ್ಕೆ ಹೋದರೆ ಸರಿ ಹೋಗೋದಿಲ್ಲ, ಕೆಲಸ ಮುಗಿಸಿ ಮಲ್ಗೋಣ ಅಂತ ಅಂದ್ಕೊಂಡು ಕೆಲಸ ಶುರು ಮಾಡ್ಸ್ಕೊಂಡೆ. ಆದರೆ ನಿಜ ಹೇಳ್ತೀನಿ, ರೆಸ್ಟ್ ಮಾಡೋದಕ್ಕೇ ಟೈಮ್ ಸಿಗಲಿಲ್ಲ, ಬರೀ ಕೆಲಸದಲ್ಲೇ ಟೈಮ್ ಮುಗ್ದೋಯ್ತು. ಹಾಗೆ ತೋಟದಲ್ಲೇ ಮನೆಯಿಂದನೇ ಹಸ್ಗಳು ಕಟ್ಟಿದ್ವಿ, ಹಾಗಾಗಿ ಆವಾಗವಾಗ ಬಂದು ಮುಂದೆ ಕಟ್ಟಿ ಹೋಗ್ತಾ ಇದ್ದೆ. ಮೇವು ಚೆಂದ ಇತ್ತು, ಹಾಗಾಗಿ ಇವತ್ತು ಸ್ವಲ್ಪ ಬೇರೆ ಕೆಲಸ ಇತ್ತು ಅಂತ ಅವರು ಹೋಗಿದ್ರು, ಹಸ್ಗಳು ಹೊಡ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ಮನೆ ಹತ್ರನೇ ಕಟ್ಟಿ ಮೇಯಿಸ್ತಾ ಇದ್ದೆ. ಆ ಕೆಲಸ ಕೂಡ ಇತ್ತು, ಹಾಗಾಗಿ ಮಧ್ಯ ಮಧ್ಯ ಒಂದು ಸಲ ಬಂದು ಹಸುಗಳನ್ನು ಮುಂದೆ ಕಟ್ಟಿ ಹೋಗ್ತಾ ಇದ್ದೆ.
ಹಾಗೆ ಫಸ್ಟು ಬೆಳಗ್ಗೆನೇ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೆ, ಎಲ್ಲ ತೊಳೆದಾದ್ಮೇಲೆ ಒಣಗಾಕಿದ್ದೆ. ಬೇಗನೆ ತೊಳೆದ್ರೆ ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಚೆಂದ ಡ್ರೈ ಆಗುತ್ತೆ. ಆಮೇಲೆ ಇಲ್ಲ ಅಂತಂದರೆ ಮತ್ತೆ ಮಳೆ ಎಲ್ಲ ಬಂತು ಅಂದರೆ ಬಟ್ಟೆನೆಲ್ಲ ವಾಪಸ್ ತೆಕ್ಕೊಂಡು ಬರೋದಾಗಿರ್ಬೋದು, ಮತ್ತೆ ಎಲ್ಲ ಇನ್ನೊಂದು ಸಲ ಒಣಗಾಕಬೇಕು. ಚೆನ್ನಾಗಿ ಒಣಗಿಲ್ಲ ಅಂತಂದರೆ ಬಟ್ಟೆ ಸ್ಮೆಲ್ ಬರುತ್ತೆ. ಹಾಗಾಗಿ ನಾನು ಬಟ್ಟೆ ವಾಶ್ ಮಾಡೋ ದಿನ ಅಂದರೆ ಎರಡು ದಿನಕ್ಕೆ ಮೂರು ದಿನಕ್ಕೊಂದು ಸಲ ಬಟ್ಟೆ ತೊಳಿತೀನಿ. ಆವಾಗ ಫಸ್ಟು ಎದ್ದು ಬೆಳಗ್ಗೆನೇ ಕಾಫಿ ಮಾಡಿದ ತಕ್ಷಣ ಬಟ್ಟೆ ತೊಳೆದು ಒಣಗಾಕಿ ನಂತರ ತಿಂಡಿ ಮಾಡ್ತೀನಿ. ಆವಾಗ ಮಳೆ ಬಂದ್ರೂ ಅಂದರೆ ಮಧ್ಯಾಹ್ನ ಮೇಲೆ ಮಳೆ ಬಂದ್ರೂ ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ಡ್ರೈ ಆಗಿರುತ್ತೆ, ಆ ತಗೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ. ಇಲ್ಲ ಅಂತಂದರೆ ಬಟ್ಟೆ ನೋಡ್ಬೋದು ಎಷ್ಟಿದೆ ಅಂತ. ಇಷ್ಟೇ ಅಲ್ಲ, ಇನ್ನೂ ಸ್ವಲ್ಪ ಆಚೆಲಿ ಬಟ್ಟೆ ಇದೆ. ನಾವು ತಗೊಂಡೋಗಿದ್ದಂಥದ್ದು ಮೂರು ಮೂರು ಸೆಟ್ ಬಟ್ಟೆ, ಹಾಗೆ ಮನೆಯಲ್ಲಿ ಒಂದು ಮೂರು ಮೂರು ಸೆಟ್ ಬಟ್ಟೆ ಇತ್ತು. ಎರಡು ಸಲ ಮಿಷಿನ್ಗೆ ಹಾಕಿದ್ದೆ, ಜಾಸ್ತಿ ಬಿತ್ತು. ಒಂದು ಗಂಟೆ ಮೇಲೆ ಬರೀ ಫೋಲ್ಡ್ ಮಾಡೋದಕ್ಕೇ ಟೈಮ್ ತೊಗೊಂಡಿದ್ದೀನಿ. ಹಾಗೆ ಇದು ಟಾಪ್ ನೋಡ್ತಾ ಇದ್ದೀರಲ್ಲ, ಇದನ್ನು ನಾನು ಆ್ಯನಿವರ್ಸರಿ ದಿನ ಹಾಕ್ಕೊಂಡಿದ್ದೆ, ಆನ್ಲೈನಲ್ಲಿ ತರಿಸಿದ್ದು. ಎ ಜಿಯೋದಲ್ಲಿ. ಬಟ್ಟೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಬಣ್ಣ ಹೋಗಬಹುದು ಅಂತ ಅಂದ್ಕೊಂಡೆ, ಆದರೆ ಬಣ್ಣ ಏನೂ ಹೋಗಲಿಲ್ಲ. ಹಾಗೆ ಅದು ಪಿಕ್ಚರಲ್ಲಿ ಇನ್ನೂ ಬೇರೆ ಥರ ಕಾಣಿಸ್ತಾ ಇತ್ತು, ತೊಗೊಂಡು ಬಂದಾಗ ಒಂಥರ ಕಾಣಿಸ್ತಾ ಇತ್ತು. ಅದನ್ನು ರಿಟರ್ನ್ ಮಾಡಬೇಕು ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಏನೇನೋ ಆಗೋಯ್ತು, ರಿಟರ್ನ್ ಮಾಡೋದು ಮರೆತೆ. ಅದು ಎಲ್ಲ ಫಿಟ್ಟಿಂಗ್ ಎಲ್ಲ ಮಾಡಿಸಿ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗೂ ತುಂಬ ಇಷ್ಟ ಆಯಿತು. ಅದು ಹಾಗೇ ಫಸ್ಟ್ ಇಷ್ಟ ಆಗಿರಲಿಲ್ಲ, ಏನು ಮಾಡೋದು ರಿಟರ್ನ್ ಮಾಡೋದು ಮರೆತೆ, ದಿನ ಕೂಡ ಮುಗ್ದೋಯ್ತಲ್ಲ ಏನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಆದರೆ ನಂಗೆ ಇಷ್ಟ ಆಯಿತು, ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಾಷಿಂಗ್ ಮಿಷಿನ್ನು ಇಲ್ಲ ಅಂತಂದಿದ್ರೆ ಇನ್ನೂ ಕಷ್ಟ ಆಗಿರೋದು, ಇಷ್ಟು ಬಟ್ಟೆನೆಲ್ಲ ಕೈಯಲ್ಲೇ ವಾಶ್ ಮಾಡಬೇಕಿತ್ತು. ಅದೇನೋ ಗೊತ್ತಿಲ್ಲ, ನಮ್ಮಲ್ಲಿ ಸಿಕ್ಕಾಬಟ್ಟೆ ಬಟ್ಟೆ ಆಗುತ್ತೆ. ಅದೇನು ಮಕ್ಕಳಿರೋದ್ರಿಂದನೇ ಏನು ಅಂತ ಗೊತ್ತಿಲ್ಲ, ಎರಡು ದಿನಕ್ಕೆ ಮೂರು ದಿನಕ್ಕೊಂದ್ಸಲ ಬಟ್ಟೆ ಹಾಕಿದ್ರೂ ಹೆವಿ ಬಟ್ಟೆ ಅಂತ ಅನ್ನಿಸ್ತಾ ಇರುತ್ತೆ. ಬಟ್ಟೆ ಫೋಲ್ಡ್ ಮಾಡೋದೇ ಒಂದು ದೊಡ್ಡ ಕೆಲಸ ಅಂತ ಅನಿಸುತ್ತೆ. ಬೆಡ್ಶೀಟ್ಗಳನ್ನೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಹಾಗೆ ಹೊಸ ಡ್ರೆಸ್ ಇದು, ಅಲ್ಲಿ ಮಂತ್ರಾಲಯದಲ್ಲಿ ಹಾಕೋದಕ್ಕಿಂತ ತೊಗೊಂಡೋಗಿದ್ದೆ. ಎರಡು ಸೆಟ್ ಜಾಸ್ತಿ ತೊಗೊಂಡೋಗಿದ್ವಲ್ಲ, ಹಾಗಾಗಿ ಇದನ್ನು ಹಾಕೋದಕ್ಕೇ ಆಗಲಿಲ್ಲ. ಹಾಗೆ ಅದೆಲ್ಲ ತೊಗೊಂಡೋಗಿರೋದು ಹಾಗೆ ಇಡೋದು ಬೇಡ ಅಂತ ಹಾಗೆ ಒಂದು ಸಲ ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಮೂರು ನಾಲ್ಕು ದಿನ ಬಟ್ಟೆ ಫೋಲ್ಡ್ ಮಾಡಿಲ್ಲ ಅಂತಂದರೆ ರೂಮ್ ತುಂಬ ಬಟ್ಟೆ ಹಾಗೇ ಇರುತ್ತೆ. ಒಂದು ದಿನ ಮತ್ತೆಲ್ಲದನ್ನು ಫೋಲ್ಡ್ ಮಾಡಿ ಕ್ಲೀನ್ ಮಾಡ್ತೀನಿ ಅಂತಂದರೆ ಅದು ಆಗೋದೇ ಇಲ್ಲ. ಯಾಕೆಂತಂದರೆ ಅಷ್ಟು ಬೋರ್ ಅನ್ನಿಸ್ತಾ ಇರುತ್ತೆ ಇದೇ ಕೆಲಸ ಮಾಡಿ ಮಾಡಿ. ಪಾತ್ರೆ ತೊಳೆಯೋದಾಗಿರ್ಬೋದು, ಬಟ್ಟೆ ಬಟ್ಟೆ ಫೋಲ್ಡ್ ಮಾಡೋದಾಗಿರ್ಬೋದು, ಅವಾಗಿನ ಕೆಲಸ ಆವಾಗ ಮುಗಿಸಿದ್ರೆ ಅಷ್ಟು ಹೆವಿ ಅಂತ ಅನಿಸೋದಿಲ್ಲ. ಇಲ್ಲ ಅಂತಂದರೆ ಎಲ್ಲ ಕೆಲಸನೂ ಒಂದೇ ಸಲ ಮಾಡಬೇಕಲ್ಲಪ್ಪ ಅಂತ ಅನ್ನಿಸ್ತಾ ಇರುತ್ತೆ, ಬೋರ್ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಅವಾಗಿನ ಬಟ್ಟೆ ಆವಾಗಲೇ ಫೋಲ್ಡ್ ಮಾಡಿ ಎತ್ತಿಡೋದಕ್ಕೆ ಟ್ರೈ ಮಾಡ್ತೀನಿ. ರೂಮಲ್ಲಿ ತೊಗೊಂಡೋಗಿ ಹಾಕಿದರೆ ಅಯ್ಯೋ ಅದಲ್ಲೇ ಇರಲಿ ಬಿಡು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಹಾಲಲ್ಲೇ ಹಾಕಿದ್ದೆ, ಟಿ ವಿ ನೋಡ್ತಾ ಅಲ್ಲೇ ಫೋಲ್ಡ್ ಮಾಡ್ತಾ ಇದ್ದೆ. ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು, ಅಡುಗೆ ಮಾಡಿರಲಿಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ಕ್ವಿಕ್ಕಾಗಿ ನಾನಿಲ್ಲಿ ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ, ಇದಾದರೆ ಬೇಗ ಆಗುತ್ತೆ ಅಂತ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ಇದನ್ನೇನು ಶೇರ್ ಮಾಡಲಿಲ್ಲ. ಯಾವ ರೀತಿಯಾಗಿ ಮಾಡ್ತೀನಿ ಅಂತ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ, ಬೇಕಾದರೆ ಒಮ್ಮೆ ಚೆಕ್ ಮಾಡಿ. ಕ್ವಿಕ್ಕಾಗಿ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಒನ್ ಟೈಮ್ಗಂತೂ ಸೂಪರ್ ಅಂತಲೇ ಹೇಳ್ಬೋದು.
ಅಡುಗೆ ಮಾಡಿ ಊಟ ಮಾಡಿ ಸ್ವಲ್ಪ ಪಾತ್ರೆ ತೊಳೆದು ಒಂದು ಕಾಲು ಗಂಟೆ ಸುಮ್ಮನೆ ಕೂತಿದ್ದೆ. ಅಷ್ಟರಲ್ಲಿ ಮತ್ತೆ ಹಸ್ಗಳನ್ನ ಇನ್ನೊಂದು ಸಲ ಮೇವಿ ಕಟ್ಟಿ ಹೋಗೋಣ ಅಂತ ಬಂದಿದ್ದೆ. ಇಡೀ ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ರೆಸ್ಟ್ ಮಾಡಿದ್ದೇ ಆಗಲಿಲ್ಲ, ರೆಸ್ಟ್ ಮಾಡೋಕ್ಕೇ ಆಗಲಿಲ್ಲ, ಅಷ್ಟು ಕೆಲಸ ಆಯಿತು. ಎಲ್ಲಿಗಾದ್ರೂ ಹೋಗ್ತೀವಿ ಅಂತ ಅಂದರೆ ಎರಡು ಮೂರು ದಿನ ಮನೆ ಬಿಟ್ಟು ಹೋಗ್ತೀವಿ ಅಂತಂದರೆ ಇಡೀ ದಿನ ಕೆಲಸ ಇರುತ್ತೆ. ನಾಳೆ ಇರೋದಿಲ್ಲ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು, ಮನೆ ಕ್ಲೀನ್ ಮಾಡಬೇಕು, ಬಟ್ಟೆ ವಾಶ್ ಮಾಡಾಕಬೇಕು, ಈ ಥರ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಹೋಗಿ ಬಂದ ಮೇಲೆ ಕೂಡ ಅಷ್ಟೇ ಕೆಲಸ ಇರುತ್ತೆ, ಮತ್ತು ಇನ್ನೊಂದು ದಿನ ಎಕ್ಸ್ಟ್ರಾ ಅದೇ ಕೆಲಸ ಆಗ್ತಾಯಿರುತ್ತೆ. ನಲ್ಲಿ ಹಾಕೋಗಿದ್ದಾಗಿಂದ ಇದು ನೀರು ಬಿಟ್ಟಿರಲಿಲ್ಲ, ಅದೇನು ಟೆಸ್ಟ್ ಮಾಡೋಕ್ಕೋ ಏನೋ ಗೊತ್ತಿಲ್ಲ. ಇವತ್ತೊಂದು ಹತ್ತು ನಿಮಿಷ ನೀರು ಬಂದು ತುಂಬ ಏನು ಜೋರಾಗಿ ಬರ್ತಾ ಇರಲಿಲ್ಲ, ಮೀಡಿಯಮಾಗಿ ಬರ್ತಾಯಿತ್ತು. ಹಾಗೆ ನೀರು ಕೂಡ ಏನು ಗಲೀಜಾಗಿರಲಿಲ್ಲ. ಫಸ್ಟು ಟೈಮ್ ಪೈಪ್ ಹಾಕಿ ಎಲ್ಲ ಹೋದ್ಮೇಲೆ ನಲ್ಲಿ ಹಾಕಿದ ಮೇಲೆ ಫಸ್ಟು ಟೈಮ್ ನೀರು ಬಿಟ್ಟಿದ್ದು. ಗಂಡು ಮಕ್ಳದ್ದೇ ಚಂದ ಅಂತ ಅನಿಸುತ್ತೆ, ಎಂಥ ಕ್ಲೀನಿಂಗ್ ಮಾಡಬೇಕು ಅಂತ ಇರೋದಿಲ್ಲ, ಏನೂ ಇರೋದಿಲ್ಲ. ಎಲ್ಲಿಗೆ ಹೋಗೋದಾದ್ರೂ ಫ್ರೀಯಾಗಿ ಹೋಗ್ತಾರೆ, ಫ್ರೀಯಾಗಿ ಬರ್ತಾರೆ. ಆದರೆ ನಮ್ದು ಆ ಥರ ಅಂತ ಅನಿಸೋದಿಲ್ಲ. ಇದು ಮತ್ತೆ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ನೆಲದಲ್ಲಿ ಹಾಕಿದರೆ ಇದು ಇನ್ನೂ ಚೆನ್ನಾಗಿ ಬಿಡೋದು. ಮತ್ತೆ ಸಂಜೆ ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ಅದನ್ನು ಮತ್ತೆ ವಿಡಿಯೋ ಕ್ಲಿಪ್ ತೊಗೊಂಡೆ. ಕುಕ್ಕರ್ಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆ ಆದಮೇಲೆ ಒಂದು ಎರಡು ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ಹೊಲದ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಎರಡು ಮೂರು ಥರದ್ದು ಮಿಕ್ಸು ತರ್ಕ ಸೊಪ್ಪು ತೊಗೊಂಡಿದ್ದೀನಿ, ಸಾರಿ ತರಕಾರಿ ಅಂತ ಇದ್ದೀನಿ. ಅದಕ್ಕೆ ಮೊಳಕೆ ಹುರುಳಿಕಾಳು, ಮೊಳಕೆ ಕಡಲೆಕಾಳು, ಹೆಸರು ಕಾಳು, ತೊಗರಿಬೇಳೆ ಇಷ್ಟನ್ನು ಕೂಡ ಚೆನ್ನಾಗಿ ತೊಳೆದು, ಸೊಪ್ಪನ್ನು ಚೆನ್ನಾಗಿ ತೊಳೆದು ಸಣ್ಣದಾಗಿ ಪೀಸ್ ಮಾಡಿ ಹಾಕಿ ಆ ಕುಕ್ಕರಿಗೆ ತುಂಬ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕಿ ನೀರು ಹಾಕಿ ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಮೊಳಕೆ ಹುರುಳಿಕಾಳಲ್ವ, ಬೇಗ ಬೇಯೋದಿಲ್ಲ. ಅದಕ್ಕೆ ಮಸಾಲೆ ರುಬ್ಕೊಳ್ಳೋದು ಸೊಪ್ಪು, ಧನಿಯಾ ಪುಡಿ, ಖಾರದ ಪುಡಿ, ಹಸಿ ಈರುಳ್ಳಿ ಅರ್ಧ ಹಾಕಿದ್ದೀನಿ, ಹಸಿ ಟೊಮೊಟೊ ಅರ್ಧ ರುಬ್ಕೊಳ್ತೀನಿ. ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋದು. ಮಸಾಲ ರೆಡಿ ಆಯಿತು. ಅದನ್ನು ಸಾಂಬಾರಿಗೆ ಹಾಕಿ ಕುದಿಸ್ಕೊಂಡ್ರೆ ಸ್ವಲ್ಪ ಹುಣಸೆಹಣ್ಣಿನ ರಸ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊದಲ್ಲಿ ಹುಳಿ ಕಡಿಮೆ ಇದ್ದರೆ ಸರಿ ಹೋಗುತ್ತೆ ಅಂತ. ಅದು ಮುದ್ದೆಗೆ ರೈಸ್ಗೆ ತುಂಬ ಚೆನ್ನಾಗಿರುತ್ತೆ, ಕಿಚಡಿಗಂತೂ ಎಕ್ಸ್ಟ್ರಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮಧ್ಯಾಹ್ನದ ಅಡುಗೆ ರೆಡಿ ಆಯಿತು.
ಹಾಯ್, ನಾನು ಆಗಲೇ ಹೇಳಿದ್ದೆ ನಾನು ಯಾವ ರೀತಿಯಾಗಿ ಟ್ರೈನಲ್ಲಿ ಹೋಗಿದ್ವಿ ಅಂತ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ. ಇದು ಎಲ್ರಿಗೂ ಎಲ್ಪ್ ಆಗುತ್ತೆ ಅಂತಲ್ಲ, ಹಾಸನ್ ಸುತ್ತಮುತ್ತ ಯಾರು ಇರ್ತಾರೆ ಅವ್ರಿಗೆ ಎಲ್ಪ್ ಆಗಬಹುದು, ಕೇಳಿದ್ರಲ್ಲ, ಹಾಗಾಗಿ ಈ ವಿಡಿಯೋದಲ್ಲಿ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ನಾವು ಹೋದ್ಸಲ ಹೋದಾಗ ಹಾಸನಿಂದನೇ ಟ್ರೈನ್ ಅದು ಹೊರಡೋದು. ಬೆಳಗ್ಗೆ ಮಂತ್ರಾಲಯದಿಂದ ಬಂದು ಅಲ್ಲೇ ನಿಂತಿರುತ್ತೆ, ಹನ್ನೊಂದು ಕಾಲಿಗೆ ಬರುತ್ತೆ, ಅದು ಸಂಜೆವರೆಗೂ ಅಲ್ಲೇ ಇರುತ್ತೆ. ಮತ್ತು ಸಂಜೆ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಟ್ರೈನ್ ಅಲ್ಲಿಂದ ಹೊರಡುತ್ತೆ. ಹೋದ್ ಸಲ ಹೋದಾಗ ಏನೂ ಗೊತ್ತಿರಲಿಲ್ಲ, ಎಲ್ಲ ತಿಳ್ಕೊಂಡು ಹೋಗಿದ್ವಿ. ಬಟ್ ಈ ಸಲ ಹೋದಾಗ ಚೆನ್ನಾಗಿ ಗೊತ್ತಿತ್ತು ಯಾವ ರೀತಿ ಅಂತ. ಆದ್ರೂ ಕೂಡ ಐದು ನಿಮಿಷ ಇದೆ ಅನ್ನೋಂಗೆ ಹೋಗಿದ್ವಿ. ಐದು ನಿಮಿಷ ಲೇಟಾಗಿ ಹೋಗಿದ್ದಿದ್ರು ಟ್ರೈನ್ ಹೊರಟಿರೋದು ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಕರೆಕ್ಟಾಗಿ ಟ್ರೈನ್ ಹಾಸನ್ ಬಿಡುತ್ತೆ. ಹಾಗಾಗಿ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಮುಂಚೆ ಇರೋದು ಒಳ್ಳೆಯದು. ಅಂದರೆ ನಾವು ಫ್ಯಾಮಿಲಿ ಎಲ್ಲ ಹೋಗಿದ್ರಿಂದ ಒಬ್ಬರು ಬರೋದು ಒಂದೊಂದು ಸ್ವಲ್ಪ ಲೇಟ್ ಆಗೋದು. ಹಾಗಾಗಿ ವೇಟ್ ಮಾಡಿ ಮಾಡಿ ಲಾಸ್ಟಿಗೆ ಐದು ನಿಮಿಷ ಇದೆ ಅನ್ನೋಂಗೆ ಹೋದ್ವಿ. ಸೀಟ್ ಈ ಕಡೆಯಿಂದ ಸಿಗತ್ತೆ, ಯಾಕೆಂತಂದರೆ ಹಾಸನಿಂದನೇ ಹೊರಡೋದ್ರಿಂದ ಸ್ವಲ್ಪ ಬೇಗ ಹೋದರೆ ಸೀಟ್ ಸಿಗತ್ತೆ, ಲೇಟಾಗಿ ಹೋದರೆ ಸಿಗೋದಿಲ್ಲ, ಸ್ವಲ್ಪ ರಶ್ ಆಗುತ್ತೆ. ತುಂಬ ಜನ ಮಂತ್ರಾಲಯಕ್ಕೆ ಹೋಗ್ತಾರಲ್ಲ, ಹಾಗಾಗಿ ಬೇಗ ಹೋದರೆ ಸಿಗುತ್ತೆ, ಲೇಟಾಗಿ ಹೋದರೆ ಸಿಗೋದಿಲ್ಲ. ನಾವು ಆ ಕ ಈ ಕಡೆಯಿಂದ ಸೀಟ್ ಸಿಕ್ತಲ್ಲ, ನಾವು ಅಂದ್ಕೊಂಡ್ವಿ ಈ ಕಡೆಯಿಂದ ಸೀಟ್ ಸಿಗುತ್ತಲ್ಲ ಹಂಗೆ ಆ ಕಡೆಯಿಂದನೂ ಸಿಗುತ್ತೆ ಅಂತ ಅಂದ್ಕೊಂಡು ಹೋದ್ಸಲ ಏನು ಗೊತ್ತಿರ್ಲಿಲ್ಲ, ಯಾವ ರೀತಿಯಾಗಿರುತ್ತೆ ಅಂತ ಗೊತ್ತಿರ್ಲಿಲ್ಲ, ಹೇಗೆ ಹೋಗ್ಬೇಕು ಏನು ಗೊತ್ತಿಲ್ಲ. ಸುಮ್ಮನೆ ರೂಟ್ ಮ್ಯಾಪ್ ಹಾಕೊಂಡು ಹೋಗೋಣ ಅಂತ ಅಂದ್ಕೊಂಡು, ಹೆಂಗ್ ಕೈಲಿ ಫೋನ್ ಇಲ್ವಾ ಯಾರನ್ನಾದ್ರೂ ಕೇಳ್ಬೋದು, ಹೋಗ್ಬೋದು ಅಂತ ಅಂದ್ಕೊಂಡು ಹೋದ್ವಿ. ಆದರೆ ನಿಜ ಹೇಳ್ತೀನಿ, ಸಿಕ್ಕಾಪಟ್ಟೆ ಈಸಿ, ಗೊತ್ತಿಲ್ಲ ಅನ್ನೋರು ಕೂಡ ಹೋಗ್ಬೋದು. ಹಾಗೆ ನಮಗೆ ಕೆಲವ್ರು ಹೇಳಿ ಎದುರಿಸಿದ್ರು, ಅಲ್ಲಿ ಸೇಫ್ ಇರಲ್ಲ, ಹಾಗೆ ಹೆಣ್ಮಕ್ಳು ಹೋಗೋದಕ್ಕಾಗೋದಿಲ್ಲ, ಅಲ್ಲಿ ಒಂಥರ ಆಟೋದವರೆಲ್ಲ ಸರಿ ಇಲ್ಲ, ಆ ಥರ ಕೆಟ್ಟದಾಗೆಲ್ಲ ಒಪ್ಸಿದ್ರು. ನಾವು ಫಸ್ಟು ಸಲ ಹೋದಾಗ, ಫಸ್ಟೇ ಸಲ ಹೋದಾಗ ಭಯ ಇತ್ತು. ಆದರೆ ನಿಜ ಹೇಳ್ತೀನಿ, ಯಾರೂ ಗೊತ್ತಿಲ್ಲ ಅನ್ನೋರು ಕೂಡ ಮಂತ್ರಾಲಯಕ್ಕೆ ಹೋಗ್ಬೋದು, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಹಾಗೆ ಅಲ್ಲಿ ಕನ್ನಡ ಮಾತ್ರ ನಮಗೆ ಬರೋದು ಅಂತ ಅನ್ನೋರು ಕೂಡ ಹೋಗ್ಬೋದು. ಅಲ್ಲಿ ಆಟೋದವರಾಗಿರ್ಬೋದು, ಅಂಗಡಿಯವರಾಗಿರ್ಬೋದು, ಎಲ್ಲರೂ ಕೂಡ ಕನ್ನಡದಲ್ಲೇ ಮಾತಾಡ್ತಾರೆ, ಸೇಫ್ ಆಗಿರುತ್ತೆ. ನೀವು ಖಂಡಿತವಾಗಿಯೂ ಹೋಗಿ ಬರ್ಬೋದು. ಅಂದರೆ ಕೆಲವು ಕಡೆ ಕೆಲವ್ರು ಜ ಕೆಲವು ಜನ ಆ ಥರ ಹೇಳಿರ್ತಾರೆ, ಅಲ್ಲಿ ಸೇಫ್ ಇರಲ್ಲ, ಹೆಣ್ಮಕ್ಳು ಹೋಗೋ ಹಾಗಿಲ್ಲ ಅಂತ. ಆದರೆ ಖಂಡಿತವಾಗಿಯೂ ಹೋಗ್ಬೋದು. ಅದ್ರ ಜೊತೆಲಿ ಒಬ್ಬರು ಇದ್ದರೆ ಒಳ್ಳೆಯದು ನೋಡ್ಕೊಳ್ಳೋದಕ್ಕೆ ಅಂತ, ಸೇಫ್ ಆಗಿರುತ್ತೆ ಅಂತ. ಇನ್ನೂ ಅಷ್ಟೇ ಭಯ ಪಡೋ ರೀತಿಯಾಗಿ ಏನೂ ಇರೋದಿಲ್ಲ. ಆದರೆ ನಾನು ಹೇಳೋದೇನು ಅಂತ ಅಂದರೆ, ಬುಕ್ ಮಾಡ್ಕೊಂಡು ಹೋಗೋದಿದೆಯಲ್ಲ ಅದು ಬೆಸ್ಟು. ನಾವು ಅಂದ್ಕೊಂಡಿದ್ವಿ ಹೋದ ಸಲ ಈ ಸಲ ಹೋದಾಗ ಬುಕ್ ಮಾಡ್ಕೊಂಡು ಹೋಗೋಣ ಅಂತ. ಆದರೆ ನಾವು ಹೊರಟಿದ್ದೇನೆ, ನಂದು ಆ್ಯನಿವರ್ಸರಿ ಇತ್ತಲ್ಲ, ಹಾಗಾಗಿ ನಾವು ಅದಕ್ಕೆ ಹೋಗೋದಕ್ಕಾಗೋದಿಲ್ಲ, ಇಲ್ಲೇ ರಾಯರ ಮಠಕ್ಕೆ ಹೋಗಿ ಬರೋಣ, ಇನ್ನೊಂದು ಸಲ ಹೋದ್ರಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನಾಗಿದ್ದೆ. ಅವತ್ತು ಬಿಟ್ಟರೆ ಇನ್ನು ಒಂದು ಒಂದೂವರೆ ತಿಂಗಳು ಹೋಗೋದಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಅವತ್ತೇ ಹೋಗ್ಬೇಕು ಅಂತ ಅಂದ್ಕೊಂಡು ಎರಡು ದಿನ ಮುಂಚೆ ನಮಗೂ ಗೊತ್ತಾಗಿದ್ದು, ನಮಗೂ ಕೂಡ ಗೊತ್ತಿರಲಿಲ್ಲ. ಒಂದು ನಾಲ್ಕೈದು ದಿನ ಮುಂಚೆನೇ ಬುಕ್ ಮಾಡಿರಬೇಕು, ಯಾಕೆಂತಂದರೆ ಮೊದಲೇ ಎಲ್ಲರೂ ಕೂಡ ಬುಕ್ ಮಾಡಿರ್ತಾರೆ. ಅವಾಗ ನೋಡಿದರೆ ಈ ಕಡೆಯಿಂದನೂ ಕೂಡ ಇರಲಿಲ್ಲ, ಆ ಕಡೆಯಿಂದನೂ ಕೂಡ ಇರಲಿಲ್ಲ, ಸೀಟೆಲ್ಲ ಪೂರ್ತಿಯಾಗಿ ಬುಕ್ ಆಗಿತ್ತು. ಜೊತೆಗೆ ಗುರುವಾರ ಅಲ್ಲ, ನಾವು ಅಲ್ಲಿಂದ ವಾಪಸ್ ಹೊರಟಿದ್ದು ಗುರುವಾರ ಅಲ್ವಾ, ಗುರುವಾರ ಅಲ್ಲ ಶುಕ್ರವಾರ ಶನಿವಾರ ಚೆಕ್ ಮಾಡಿದ್ರು ಕೂಡ ಅಲ್ಲಿವರೆಗೂ ಕೂಡ ಎಲ್ಲದೂ ಕೂಡ ಬುಕ್ ಆಗಿತ್ತು. ಹಾಗಾಗಿ ನೀವು ಹೋಗೋದಾದರೆ ಒಂದು ವಾರ ಮುಂಚೆನೇ ಎಷ್ಟು ಜನ ಹೋಗ್ತೀರಾ ಅಂತ ನೋಡಿಕೊಂಡು ಬುಕ್ ಮಾಡಿದರೆ ಒಳ್ಳೆಯದು. ಆ ಕಡೆಯಿಂದ ಅಂತೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಹೇಗೆ ಬರೋದು ಅಂತಲೇ ಗೊತ್ತಿರಲಿಲ್ಲ. ಅಂದರೆ ಅಷ್ಟು ಜನ ಇರ್ತಾರೆ, ಹತ್ತೋದಕ್ಕೂ ಕಷ್ಟ ಆಗುತ್ತೆ. ಆದರೆ ಈ ಸಲ ಸ್ವಲ್ಪ ಪರವಾಗಿರಲಿಲ್ಲ, ಅಂದರೆ ಫುಲ್ ಫ್ರೀನೂ ಇರಲಿಲ್ಲ, ಫುಲ್ ರಶ್ಶು ಕೂಡ ಇರಲಿಲ್ಲ, ಮೀಡಿಯಮ್ ಥರ ಇತ್ತು. ಈ ಇಷ್ಟಾದ್ರೂ ಇದ್ದರೆ ಬರ್ಬೋದು. ಆದರೆ ಹೋದ ಸಲ ಸ್ವಲ್ಪ ಕಷ್ಟ ಆಗಿತ್ತು, ಈ ಸಲ ಸ್ವಲ್ಪ ಬೆಟರ್ ಆಗಿತ್ತು. ಅದೇ ಬುಕ್ ಮಾಡ್ಕೊಂಡು ಹೋದರೆ ಒಳ್ಳೇದು. ಇಲ್ಲ ಅಂತಂದರೆ ಅಂದರೆ ಬೆಂಗಳೂರಿಂದ ಮತ್ತೆ ಈ ಕಡೆಗೆ ಬರಬೇಕಾದ್ರೆ ಎಲ್ಲ ಫ್ರೀ ಆಗುತ್ತೆ. ಬೆಂಗಳೂರಲ್ಲೇ ಜನ ಎಲ್ಲ ಇಳ್ಕೊಂಡು ಬಿಡ್ತಾರೆ, ಒಂದೊಂದು ಸೀಟಿಗೆ ಒಬ್ಬೊಬ್ಬರನ್ನೇ ಮಲ್ಕೊಂಡು ಬರ್ಬೋದು, ಅಷ್ಟು ಫ್ರೀ ಆಗಿರುತ್ತೆ. ಆದರೆ ಹೇಳ್ಬೇಕಂತಂದರೆ ಈ ಕಡೆಯಿಂದನೇ ಬೆಂಗಳೂರು ತನಕ ಈ ಕಡೆಯಿಂದನೂ ಫ್ರೀ ಆಗಿರುತ್ತೆ, ಬೆಂಗಳೂರಿಂದ ಮತ್ತೆ ರಶ್ ಆಗುತ್ತೆ. ಆ ಕಡೆಯಿಂದನೂ ಅಷ್ಟೇ ಫುಲ್ ಬೆಂಗಳೂರು ತನಕ ರಶ್ ಆಗಿರುತ್ತೆ, ಬೆಂಗಳೂರು ಬಿಟ್ಟ ಮೇಲೆ ಫುಲ್ ಫ್ರೀ ಆಗುತ್ತೆ. ಬೆಂಗಳೂರಿಂದ ಹಾಸನ್ ಬಂದಿದ್ದು ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿ ಫ್ರೀಯಾಗಿ ಬರ್ಬೋದು. ಒಬ್ಬೊಬ್ಬರೇ ಹೋಗೋದಕ್ಕಿಂತ ಫ್ಯಾಮಿಲಿ ಜೊತೆ ಹೋದರೆ ಚೆನ್ನಾಗಿರುತ್ತೆ. ನಮ್ಮ ಟ್ರಿಪ್ಪು ಕೂಡ ತುಂಬಾ ಚೆನ್ನಾಗಿತ್ತು. ನಂದಿದು ಹತ್ತನೇ ವರ್ಷದ ಆ್ಯನಿವರ್ಸರಿನ ನನ್ನ ಲೈಫ್ ಲಾಂಗ್ ಮರೆಯೋದಕ್ಕಾಗೋದಿಲ್ಲ. ಬೆಸ್ಟ್ ಮೆಮೊರಿ ಆಗಿತ್ತು, ಬೆಸ್ಟ್ ಜಾಗಕ್ಕೆ ಹೋಗಿದ್ದೆ, ತುಂಬಾ ಖುಷಿ ಆಗಿತ್ತು. ಆ ಎರಡು ದಿನ ಹೇಗಿತ್ತು ಅಂತಂದರೆ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು.
ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗ್ತೀರಾ ಬುಕ್ ಮಾಡ್ಕೊಂಡು ಹೋಗಿ, ಇನ್ನೂ ಚೆನ್ನಾಗಿರುತ್ತೆ. ಮಕ್ಕಳು ಎಲ್ಲ ಕರ್ಕೊಂಡು ಲಗೇಜ್ ಹಿಡ್ಕೊಂಡು ಬುಕ್ ಮಾಡದೆ ಹೋಗ್ತೀನಿ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಬುಕ್ ಮಾಡ್ಕೊಂಡು ಹೋಗಿ. ಹಾಸನ ಸುತ್ತಮುತ್ತ ಇರೋರು ಹೋಗ್ತೀವಿ ಅಂತಂದರೆ ಸಂಜೆ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಪ್ರತಿದಿನ ಟ್ರೈನ್ ಇರುತ್ತೆ. ಅರಸೀಕೆರೆಯಿಂದ ಹೋಗೋದಾದರೆ ಒಂದು ದಿನ ಬಿಟ್ಟು ಒಂದು ದಿನ ಟ್ರೈನ್ ಇರುತ್ತೆ. ಆದರೆ ಹಾಸನಿಂದ ಹೋಗ್ತೀವಿ ಅಂತಂದರೆ ಪ್ರತಿದಿನ ಸಂಜೆ ನಾಲ್ಕು ಗಂಟೆ ಐದು ನಿಮಿಷಕ್ಕೆ ಟ್ರೈನ್ ಹೊರಡುತ್ತೆ. ಮತ್ತು ಆ ಕಡೆಯಿಂದ ಬರ್ತೀವಿ ಅಂತ ಅಂದರೆ ನೈಟ್ ಹನ್ನೊಂದು ಗಂಟೆ ಐದು ನಿಮಿಷಕ್ಕೆ ಆ ಕಡೆಯಿಂದ ಟ್ರೈನ್ ಹೊರಡುತ್ತೆ. ಆ ಟ್ರೈನಿಗೆ ಬರಬಹುದು. ಹನ್ನೊಂದು ಗಂಟೆಗೆ ಹೊರಟ್ರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಲ್ಲಿಗೆ ಬರ್ತೀವಿ. ಸಂಜೆ ನಾಲ್ಕು ಗಂಟೆಗಿಂದ ಇಲ್ಲಿ ಹೊರಟ್ರೆ ಬೆಳಗ್ಗೆ ನಾಲ್ಕು ಗಂಟೆ ಮೂರುವರೆ ನಾಲ್ಕು ಗಂಟೆಗೆ ಅಲ್ಲಿಗೆ ಹೋಗ್ತೀವಿ. ಒಂದೇನು ಅಂತಂದರೆ ಜಾಸ್ತಿ ಹೊತ್ತು ಸ್ಟಾಪ್ ಕೊಡೋದಿಲ್ಲ, ಐದು ನಿಮಿಷ ಅಷ್ಟೇ. ಹಾಗಾಗಿ ಸ್ವಲ್ಪ ಬಂದ್ವಾ ಇಲ್ವಾ ಅಂತ ನೋಡ್ತಾ ಇದ್ರೆ ಒಳ್ಳೇದು, ಇಲ್ಲ ಅಂತಂದರೆ ಮುಂದಕ್ಕೆ ಹೋಗ್ಬೇಕಾಗತ್ತೆ. ನಾನು ಇನ್ಫಾರ್ಮೇಷನ್ ಪೂರ್ತಿಯಾಗಿ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಮಿಸ್ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಇವತ್ತಿನ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.